ಏಕದಂತ vakratunda vighnarajane, ಏಕದಂತ ವಕ್ರತುಂಡ vighnarajane, ಮೊದಲು ನಿನ್ನ ಭಜಿಸಿದವಗೆ ಕಾರ್ಯ ಸಾಧನೆ. ಏಕದಂತ ವಕ್ರತುಂಡ vighnarajane, ಮೊದಲು ನಿನ್ನ ಭಜಿಸಿದವಗೆ ಕಾರ್ಯ ಸಾಧನೆ. ಏಕದಂತ ವಕ್ರತುಂಡ vighnarajane. ಭೂಮಿ ನೀನು, ಜಲವು ನೀನು, ನೀನೆ ಅಗ್ನಿವಾಯುವು, ಅಂತರಿಕ್ಷವೆಲ್ಲ ನೀನು ವೇದರೂಪನು. ಭೂಮಿ ನೀನು, ಜಲವು ನೀನು, ನೀನೆ ಅಗ್ನಿವಾಯುವು, ಅಂತರಿಕ್ಷವೆಲ್ಲ ನೀನು ವೇದರೂಪನು. ಮೂರು ಗುಣವ ಮೀರಿದವನು, ಮೂರು ದೇಹವಿಲ್ಲದವನು, ಮೂರು ಗುಣವ ಮೀರಿದವನು, ಮೂರು ದೇಹವಿಲ್ಲದವನು, ಶೂಲ ಮುರಿದು ದಾಟಿದವನು ಶಕ್ತಿ ರೂಪನು, ಶೂಲ ಮುರಿದು ದಾಟಿದವನು ಶಕ್ತಿ ರೂಪನು. ಏಕದಂತ ವಕ್ರತುಂಡ vighnarajane, ಮೊದಲು ನಿನ್ನ ಭಜಿಸಿದವಗೆ ಕಾರ್ಯ ಸಾಧನೆ. ಏಕದಂತ ವಕ್ರತುಂಡ vighnarajane. ಬ್ರಹ್ಮ ನೀನು, ವಿಷ್ಣು ನೀನು, ನೀನೇ ರುದ್ರನು, ಇಂದ್ರ ಅಗ್ನಿ ವಾಯುದೇವ ಚಂದ್ರ ಸೂರ್ಯನು. ಬ್ರಹ್ಮ ನೀನು, ವಿಷ್ಣು ನೀನು, ನೀನೇ ರುದ್ರನು, ಇಂದ್ರ ಅಗ್ನಿ ವಾಯುದೇವ ಚಂದ್ರ ಸೂರ್ಯನು. ಪಾಶಾಂಕುಶಧಾರಿ ದೇವ ವರದ ಹಸ್ತ ನೀನು, ಪಾಶಾಂಕುಶಧಾರಿ ದೇವ ವರದ ಹಸ್ತ ನೀನು, ಇಲಿಯ ನೇರಿ ಮೆರೆಯುತ್ತಿರುವ ಭಯ ನಿವಾರನು, ಇಲಿಯ ನೇರಿ ಮೆರೆಯುತ್ತಿರುವ ಭಯ ನಿವಾರನು. ಏಕದಂತ ವಕ್ರತುಂಡ vighnarajane, ಮೊದಲು ನಿನ್ನ ಭಜಿಸಿದವಗೆ ಕಾರ್ಯ ಸಾಧನೆ. ಏಕದಂತ ವಕ್ರತುಂಡ vighnarajane. ನಿನ್ನ ನಾಮ ಭಜಿಸಿದವಗೆ ವಿಘ್ನವಿಲ್ಲವೋ, ನಿನ್ನ ಹಾಸ್ಯಗೈದ ಶಶಿಗೆ ಕ್ಷಯವು ಬಂದುದೋ. ನಿನ್ನ ನಾಮ ಭಜಿಸಿದವಗೆ ವಿಘ್ನವಿಲ್ಲವೋ, ನಿನ್ನ ಹಾಸ್ಯಗೈದ ಶಶಿಗೆ ಕ್ಷಯವು ಬಂದುದೋ. ನಮಿಪೆ ನಿಮ್ಮ ಸಿದ್ಧಿ ಬುದ್ಧಿ ತಾನೆ ದೊರೆವುದೋ, ನಮಿಪೆ ನಿಮ್ಮ ಸಿದ್ಧಿ ಬುದ್ಧಿ ತಾನೆ ದೊರೆವುದೋ.
ಅದುವೆ ರೀತಿ ಡಂಬರೇಶ ಮನದೊಳಿರುವುದೋ, ನಮಿಪೆ ನಿಮ್ಮ ಸಿದ್ಧಿ ಬುದ್ಧಿ ತಾನೇ ದೊರೆವುದೋ, ಅದುವೆ ರೀತಿ ಡಂಬರೇಶ ಮನದೊಳಿರುವುದೋ. ಏಕದಂತ ವಕ್ರತುಂಡ vighnarajane, ಮೊದಲು ನಿನ್ನ ಭಜಿಸಿದವಗೆ ಕಾರ್ಯ ಸಾಧನೆ. ಏಕದಂತ ವಕ್ರತುಂಡ vighnarajane, vighnarajane, vighnarajane.